ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದಿರಿ ಅಂತ ಅನ್ಕೊಂಡು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದೇವ್ರಿ. ಸ್ನೇಹಿತರೆ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಮ್ಮ ಮನೆಯವರು ಟಮಾಟೆ ಸಾರು ಮಾಡತ್ತಾರ್ರಿ. ಟಮಾಟೆ ಸಾರು ಹೆಂಗೆ ಮಾಡ್ತಾರಂತ ನೋಡೋಣ ಬರ್ರಿ. ನಾ ಮಾಡ್ತೇನಂದ್ರೆ ಕೇಳಲಾಗ್ಯಾರ ರೀ ಸ್ನೇಹಿತರೆ. ಈಚೆ ಕಡೆ ಅನ್ನಕ್ಕೆ ನಾ ಇಟ್ಟೇನಿ ರೀ, ಅವರು ಆಚೆ ಕಡೆ ತೆವಿ ಇಟ್ಟಾರ್ರಿ. ನೋಡೋಣತ್ರಿ ಟಮಾಟೆ ಸಾರು ಹೆಂಗೆ ಮಾಡ್ತಾರ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೇವ್ರಿ. ಬರ್ರಿ, ಹೆಂಗೆ ಮಾಡ್ತಾರಂತ ನೋಡೋನು. ಹುರಿಬೇಕ್ರಿ ಅವೆಲ್ಲ ಚಂದಾಗೇನ. ನೋಡ್ರಿ ಸ್ನೇಹಿತರೆ, ಎಲ್ಲ ಹೆಂಗೆ ಮಾಡ್ಯಾರ್ರಿ ನಮ್ಮ ಮನೆಯವರು. ಗ್ಯಾಸ್ ಹೊಲಸು ಮಾಡ್ಯಾರ ನೋಡ್ರಿ ನಮ್ಮ ಮನೆನ. ನಾ ಮಾಡ್ತೀನಂದ್ರೆ ಕೇಳಂಗೆ ಇಲ್ರಿ ಸ್ನೇಹಿತರೆ ಅವರು. ನೋಡ್ರಿ ಹೆಂಗೆ ಮಾಡತ್ತಾರ ನೋಡ್ರಿ ಎಲ್ಲ. ನೋಡ್ರಿ ತಳಗೆ ಹೆಂಗೆ ಇಟ್ಕೊಂಡಾರ್ರಿ ನೋಡ್ರಿ ಎಲ್ಲ. ಅದು ಗ್ಯಾಸ್ ಅದೆಲ್ಲ ತಳಗೆ ಇಟ್ಕೊಂಡು ಮಾಡತ್ತಾರ್ರಿ. ನೋಡ್ರಿ ಸ್ನೇಹಿತರೆ, ಈ ರೆಸಿಪಿ ನೀವು ಮಾಡ್ರಿ. ಇದು ಸಾರು, ಟಮಾಟೆ ಸಾರು ಹ್ಯಾಂಗೆ ಮಾಡ್ತಾರೆ ನೋಡ್ರಿ ನಮ್ಮ ಮನೆಯವರು ರೀ. ಈ ಕಡೆ ನೋಡ್ರಿ, ಏನು ಮಾಡತ್ತೀರಿ?
ಟೊಮೆಟೊ ಸಾರು ಮಾಡತ್ತೀನಿ ಫ್ರೆಂಡ್ಸ್.
ಟಮಾಟಿ ಸಾರ್.
ಇದು ಎಮರ್ಜೆನ್ಸಿ ರೀ, ಇದು ಎಮರ್ಜೆನ್ಸಿಯಾಗ ಮಾಡ್ಕೊಂಡು ತಿನ್ನೋದು ರೀ.
ಯಾಕೆ ಎಮರ್ಜೆನ್ಸಿ? ನಾ ಮಾಡ್ತೇನೆ, ನೀವು ಯಾಕೆ ಮಾಡಲತ್ತೀರಿ?
ಇಲ್ಲ ರೀ, ದಿನ ವೆರೈಟಿ ವೆರೈಟಿ ತಿನ್ಬೇಕು ರೀ ದಿನ ವೆರೈಟಿ.
ಏನು ವೆರೈಟಿ ನೀವು ನೋಡತ್ರಿ, ಹ್ಯಾಂಗೆ ಮಾಡ್ತೀರಿ, ಟೇಸ್ಟ್ ಮಾಡ್ತೀರಿ, ಹ್ಯಾಂಗೆ ಮಾಡ್ತೀರಿ?
ಹೆಣ್ಮಕ್ಳ ಕೈ ದಿನ ತಿಂದು ನಮಗೆ ಬೇಸರ ಆತಲ್ಲ, ನಾವು ಮಾಡ್ಕೊಂಡು ತಿನ್ನೋದು.
ಹಾಂ, ನೋಡತ್ರಿ ಹೆಂಗೆ ಮಾಡ್ತೀರಿ. ನಾ ಅನ್ನಕ್ಕೆ ಇಟ್ಟಿನಿ ರೀ, ಅವ್ರು ಟಮಾಟೆ ಸಾರು ಮಾಡ್ತೀನಲ್ಲತ್ತಾರ್ರಿ. ಟಮಾಟೆ ಹುರಿಲತ್ತಾರ್ರಿ. ನೋಡ್ರಿ ಸ್ನೇಹಿತರೆ, ಈಚೆ ಕಡೆ ಅನ್ನ ಕುದಿಲತ್ತೈತ್ರಿ, ಆಚೆ ಕಡೆ ಟಮಾಟೆ ಹುರಿಲತ್ತಾವ್ರಿ. ನೋಡ್ರಿ ಸ್ನೇಹಿತರೆ, ಟಮಾಟೆ ಹುರಿದು ತೆಗ್ದಾರ್ರಿ, ತೆಗೆದು ಹಿಂಗೆ ಮಾಡತ್ತಾರ್ರಿ. ನಾ ಮಾಡ್ತೀನಿ ಬಿಡ್ರಿ.
ಇರಲಿ ಇರ್ಲಿ, ನಾವು ಮಾಡಬೇಕಲ್ಲ, ನಾವು ಕಲಿಬೇಕಲ್ಲ.
ಏನು ಕಲಿತೀರಿ ನೀವು?
ನೀವು ಊರಿಗೆ ಹೋದ್ರೆ ಬೇಕಲ್ಲ ಮಾಡ್ಕೊಂಡು ತಿನ್ಲಾಕ.
ನೋಡ್ರಿ ಸ್ನೇಹಿತರೆ, ಆಯ್ತು ರೀ ಹಿಂಗೆ ಇದು ಆಯ್ತು.
ಹ್ಞೂ
ಹಿಂಗೆ ಇದು ಮಾಡ್ದಂಗೆ ಏನು ರೀ? ನೋಡ್ರಿ ಸ್ನೇಹಿತರೆ, ಹೆಂಗೆ ರೀ ಬರಂಗಿಲ್ಲ ಏನಿಲ್ಲ ನೋಡ್ರಿ. ನಮ್ಮ ಯಜಮಾನ್ರ ಆಟ ನೋಡ್ರಿ ಸ್ನೇಹಿತರೆ,
ಮಾಡ್ತಾನೆ ದಮ್ ಹಿಡಕ್ಕೆ ಹಂಗೆ ಯಾಕೆ ಮಾಡತ್ತಿದಿ?
ನೋಡ್ರಿ ಸ್ನೇಹಿತರೆ.
ಇದು ಸಣ್ಣ ಜರ ಫ್ರೈ ಮಾಡ್ತೀನಿ ಫ್ರೆಂಡ್ಸ್ ಜರ.
ಹಾಂ ಮಾಡ್ರಿ. ನೋಡ್ರಿ ಸ್ನೇಹಿತರೆ, ಇಲ್ಲಿ ಟಮಾಟೆ ಹಿಂಗೆ ಮಾಡಿ ಇಟ್ಟಾರ್ರಿ, ಇಲ್ಲಿ ಬೆಳ್ಳುಳ್ಳಿ ಇಟ್ಟಾರ್ರಿ. ನಾ ಮಾಡ್ತೀನಂದ್ರೆ ಬ್ಯಾಡಲತ್ತಾರ್ರಿ ಸ್ನೇಹಿತರೆ. ಹ್ಞೂ, ಮತ್ತೇನು ಮಾಡ್ತೀರಿ?
ಈಗ ಪಾಣೆ ರೆಡಿ ಮಾಡೋದ್ರಿ.
ಹಾಂ ನೋಡ್ರಿ, ತಳಗೆ ಕೂತು ಮಾಡತ್ತಾರ್ರಿ ಅವರು. ತಳಗೆ ಯಾಕೆ ಕೂತೀರಿ?
ಮ್ಯಾಗ ಹಿಡ್ದಾಗ ನಮ್ಗೆ ಬರೋದ್ರಲ್ಲ ತಲೆ ನೀವು ಮಾತಾಡತ್ತಿ. ಈಗ ಒಂದು ಸಣ್ಣ ಗುಂಡ್ಗಿ ತೊಗೊಂಡೇನಿ ರೀ ಕುಟ್ಲಾಕ. ಇಲ್ಲಿ ನೋಡ್ರಿ, ನಾಲ್ಕು ಬೆಳ್ಳುಳ್ಳಿ ಹಾಕ್ತೀನಿ ರೀ. ನೋಡ್ರಿ, ಕುಟ್ಲಾಕ ಅಂದ್ರೆ ಸಿಗಲಾಗ್ಯದ್ರ ಅದಕ್ಕೆ ತೊಗೊಂಡೇನಿ.
ನೋಡ್ರಿ ಸ್ನೇಹಿತರೆ, ನೋಡ್ರಿ ಅವ್ರು ಬೆಳ್ಳುಳ್ಳಿ ಜಜ್ಜದ್ರಿ. ಅದು ಬೆಳ್ಳುಳ್ಳಿ ಜಜ್ಜದ ಅಂದಿಲ್ರಿ ಸ್ನೇಹಿತರೆ, ಅದು ಗಬಾಳದಾಗ ಐತ್ರಿ, ತೆಗಿಬೇಕ್ರಿ.
ಆಯ್ತು ರೀ.
ಹಾಂ.
ನೋಡ್ರಿ ಸ್ನೇಹಿತರೆ, ಟಮಾಟೆ ಸಾರ. ಹೊಸ ಮನೆಗೆ ಬಂದು ಹೊಸ ಅಡಿಗೆ ತಿನ್ನೋದ್ರ ನಮ್ಮ ಮನೆಯವ್ರ ಕೈಯಂದು. ನಮ್ಮ ಮನ್ಯಾನವ್ರು ಅಡಿಗೆ ಮಾಡತ್ತಾರ ನೋಡ್ರಿ ಟಮಾಟೆ ಸಾರ. ಅವ್ರಿಗೆ ಅದು ಒಂದೇ ಬರ್ತೈತ್ರಿ ಸ್ನೇಹಿತರೆ.
ಅದು ಜೀರಿಗೆ ಹಾಕೋದ್ರಿ, ಎಷ್ಟು ಬೇಕಟ್ಟೆ.
ಹ್ಞೂ, ಮತ್ತೆ ರೀ?
ಅರಿಶಿನ ಪುಡಿ ಹಾಕೋದ್ರಿ ಸ್ವಲ್ಪ.
ಹ್ಞೂ, ಹಾಕ್ರಿ.
ಅರಿಶಿನ ಪುಡಿ ಹಾಕತ್ತೀನಿ ಫ್ರೆಂಡ್ಸ್ ಈಗ.
ಭಾಳ ಹಾಕ್ಬಾರ್ದ್ರಿ.
ಸ್ವಲ್ಪ ಹಾಕೀನಿ.
ಮತ್ತೆ ಏನೇನು ಹೇಳ್ರಿ ಹಂಗೆ.
ಇದು ಖಾರ ಪುಡಿ ಹಾಕ್ಲತ್ತೀನಿ ಸ್ವಲ್ಪ.
ನೋಡ್ರಿ ಸ್ನೇಹಿತರೆ, ಖಾರ ಪುಡಿ ಹಾಕ್ಲತ್ತಾರ್ರಿ. ಅಲ್ಲೇ ಎಣ್ಣೆಗೆ ಬಿಡೋದೇನ್ರಿ, ಹೆಂಗೆ ರೀ?
ಎಲ್ಲ ಖಾರ ಪುಡಿ ಎಣ್ಣೆಗೆ ಹಾಕೋದು.
ಹಾಂ, ಎಣ್ಣೆಗೆ ಹಾಕೋದ್ರಿ. ಹ್ಞೂ, ತಿರುಗಾಡ್ಬೇಕೇನ್ರಿ ಈಗ?
ಹಾಂ, ತಿರುಗಾಡ್ಬೇಕ್ರಿ ಗಾರ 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 ಗಾರ.
ಹ್ಞೂ.
ಸ್ವಲ್ಪ ಗಾರ ಗಾರ ತಿರುಗಾಡಿದೇವು ಅಂದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ಸ್ವಲ್ಪ.
ಹ್ಞೂ
ಸ್ವಲ್ಪ ಇದ್ರಾಗ ನೀರು ಹಾಕೋತೀನಿ ರೀ ಫ್ರೆಂಡ್ಸ್.
ಹ್ಞೂ. ನೋಡ್ರಿ ಸ್ನೇಹಿತರೆ, ಅಡುಗೆ ಹೆಂಗೆ ಮಾಡತ್ತಾರ್ರಿ ನಮ್ಮ ಮನೆಯವ್ರು ಟಮಾಟೆ ಸಾರ ನೋಡ್ರಿ.
ಟಮಾಟೆ ಸಾರು ರೆಡಿ ಮಾಡತ್ತೀನಿ ಫ್ರೆಂಡ್ಸ್. ಹಾಕಾತೀನಿ ನೋಡಿ ಟಮಾಟೆ ಸಾರು.
ನೋಡ್ರಿ ಸ್ನೇಹಿತರೆ, ರೆಡಿ ಆಯ್ತು ನೋಡ್ರಿ.
ಟಮಾಟೆ ಸಾರು ರೆಡಿ ರೀ.
ನೋಡ್ರಿ ಸ್ನೇಹಿತರೆ, ಟಮಾಟೆ ಸಾರು ರೆಡಿ ಆಯ್ತು ನೋಡ್ರಿ. ಇನ್ನ ಕುದಿಬೇಕೇನ್ರಿ? ಸದ ತೆಗಿಬೇಕ್ರಿ?
ಹ್ಞೂ, ಏ ಎಲ್ಲ ಕುದಿಬೇಕ್ರಿ, ಹಿಂಗೆ ತೆಗಿತಾರೆ?
ಹಾಂ ಹ್ಞೂ ರೀ.
ಕಳ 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 ಏನೋ ಕುದಿಬೇಕಲ್ಲ.
ಹ್ಞೂ, ನೋಡ್ರಿ, ಅನ್ನನ ಬರೀ ಅನ್ನ ಕೆಟ್ಟಿನ್ರಿ, ಎಲ್ಲ ಅವರೇ ನೋಡ್ಕೊಲತ್ತಾರ್ರಿ ಸ್ನೇಹಿತರೆ. ನೋ ನೋಡಿದ್ರಾಗ ಅಡುಗೆ ಮಾಡಿ ತೆಗದ್ರ ನೋಡ್ರಿ ಸ್ನೇಹಿತರೆ ನಮ್ಮ ಮನ್ಯಾನವ್ರು.
ಟಮಾಟೆ ಸಾರು ಮಾಡೇನ್ರಿ ಫ್ರೆಂಡ್ಸ, ಹೆಂಗೈತಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ. ನಾವು ಮುಂದಿನ ಲಾಗದಾಗ ಮತ್ತೆ ಭೇಟಿ ಆಗ್ತೇವೆ ರೀ. ನಮಸ್ಕಾರ ರೀ.